ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕುಸನಾಳ ಗ್ರಾಮದಲ್ಲಿ ಈ ವರ್ಷ ಗ್ರಾಮದ ಗ್ರಾಮ ಆವರಣದಲ್ಲಿ ಮುಂಜಾನೆ ಹನ್ನೊಂದು ಗಂಟೆಗೆ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಈ ಸಭೆಯನ್ನು ಗ್ರಾಮದ ಅಭಿವೃದ್ಧಿ ಅಧಿಕಾರಿ ರಾಕೇಶ್ ಕಂಬಾಳೆಯವರು ಸಭೆಗೆ ಹಾಜರಾಗಿರುವಂತಹ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ, ಗ್ರಾಮಸ್ಥರೆಲ್ಲರನ್ನು ಸ್ವಾಗತಿಸಿ ಸಭೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಯಾದ ವೆಂಕಟೇಶ್ ಕುಲಕರ್ಣಿ ಸಾರ್ವಜನಿಕ ಕುಂದುಕೊರತೆಗಳ ಬಗ್ಗೆ ಹಾಗೂ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇನ್ನಿತರ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದಾಗ ಮಾಹಿತಿಯಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಕೇವಲ ಗ್ರಾಮ ಅಭಿವೃದ್ಧಿಗಾಗಿ ಹಣ ಎತ್ತಿ ಇಡಲಾಗಿದೆ, ಕೆಲಸಗಳು ಮಾಡಲಿದ್ದೇವೆ ಎಂದಾಗ ಇಲ್ಲಿ ಯಾವುದೇ ತರಹದ ಕುಸನಾಳ ಗ್ರಾಮದಲ್ಲಿ ಅಭಿವೃದ್ಧಿ ಇಲ್ಲ ಎಂದು ಕಂಡುಬಂದಾಗ ಗ್ರಾಮಸ್ಥರೆಲ್ಲರೂ ಗ್ರಾಮದ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿ ತರಾಟೆಗೆ ತೆಗೆದುಕೊಂಡರು.
ಇನ್ನು ಎರಡನೇ ವಿಷಯ ಸಾರ್ವಜನಿಕ ಕುಂದುಕೊರತೆಗಳ ಬಗ್ಗೆ ಚರ್ಚಿಸುವಂತದ್ದು.
ಸರಿಗಪ್ಪ, ನಿಂದು ಫೋಟೋ ಕಾಣಿಸ್ತೈತಿ.
ಇನ್ನು ಮೂರನೇ ವಿಷಯ ಅಂದರೆ ಕೊನೆಯ ವಿಷಯ, ಆ, ಅಧ್ಯಕ್ಷರ ಆ, ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಬರ್ ಬಂದಂತ ಬರ್ತಕ್ಕಂತ ಇನ್ನಿತರ ವಿಷಯಗಳ ಕುರಿತು ಚರ್ಚೆಯನ್ನ ಮಾಡುವಂತದ್ದು. ಇನ್ನು ಇವತ್ತಿನ ಈ ಸಭೆ ಈ ಇವತ್ತಿನ ಈ ಒಂದು ಗ್ರಾಮ ಸಭೆಯನ್ನ ಆ, ನಮ್ಮ ಕಾರ್ಯದರ್ಶಿ ಅವರಾದ ಶ್ರೀಯುತ ವೆ- ವೆಂಕಟೇಶ್ ಆ, ಕುಲಕರ್ಣಿ ಅವರು ಆ, ಮುನ್ನಡೆಸಿಕೊಂಡು ಹೋಗ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳಿಕೊಳ್ತೇನೆ.
ಪ್ರಥಮವಾಗಿ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಮೊದಲನೇ ಹಂತದ ಗ್ರಾಮ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಯಲ್ಲಿ ಚರ್ಚಿಸ್ತಕ್ಕ ವಿಷಯ ರೂಪಾಯಿ ಇಟ್ಕೊಂಡಿದ್ವಿ.
ಚಾಲು ಮಾಡ್ರಿ ಅದನ್ನ.
ಕುಸನಾಳ ಗ್ರಾಮದಲ್ಲಿ ಸಿಂಪರಣೆ ಮಾಡಲು ಡಿ ಡಿ ಟಿ ಪೌಡರ್, ಸುಣ್ಣ ಪೌಡರ್ ಫಾಗಿಂಗ್ ಸಂಬಂಧ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ವಿ. ಮಳವಾಡ ಗ್ರಾಮದಲ್ಲಿ ಸಹ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ವಿ. ಕುಸನಾಳ ಗ್ರಾಮ ಪಂಚಾಯತಿಯಲ್ಲಿ ಕಸ ಗುಡಿಸುವ ಸಿಬ್ಬಂದಿಗೆ ವೇತನಕ್ಕಾಗಿ ಕಾರ್ಯ ಅನುದಾನ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ವಿ. ಕುಸನಾಳ ಗ್ರಾಮದ ಬಾಬು ನಿಡುಗುಂದಿ ಮನೆಯಿಂದ ಹೊಸ ಶಾಲೆಯವರಿಗೆ ಸಿಸಿ ಚರಂಡಿ ನಿರ್ಮಾಣ ಸಂಬಂಧ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀವಿ. ಮಳವಾಡ ಗ್ರಾಮದ ಮುಖ್ಯ ರಸ್ತೆಯಿಂದ ಲಾಲಾ ಭಂಡಾರಿ ಮನೆಯವರಿಗೆ ಸಿಸಿ ರಸ್ತೆ ನಿರ್ಮಾಣ ಸಂಬಂಧ ಮೂರು ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀವಿ. ಮಳವಾಡ ಗ್ರಾಮದ ಸಮಗಾರ ಎಲ್ಲ ಓಣಿಗಳಲ್ಲಿ ಸಿಸಿ ರಸ್ತೆ ಸಂಬಂಧ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀವಿ. ಇದು ಕಾಮಗಾರಿ. ಕುಸನಾಳ ಗ್ರಾಮದ ಬೀದಿ ದೀಪಗಳ ಕಾಮಗಾರಿ, ಎಲ್ ಇ ಡಿ ಬಲ್ಬ್ ಹಾಗೂ ಇನ್ನಿತರ ಸಾಮಗ್ರಿ ಖರೀದಿ ಸಂಬಂಧ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀವಿ. ಗ್ರಾಮ ಪಂಚಾಯತಿ ಗಣಕಯಂತ್ರ ನಿರ್ಮಾಣ ಸಂಬಂಧ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀವಿ. ಕುಸನಾಳ ಗ್ರಾಮದಿಂದ ಮಳವಾಡ ಗ್ರಾಮದ ನಡುವಿನ ಪಿ ಡಬ್ಲ್ಯೂ ರಸ್ತೆ ಸೋಲಾರ್ ದೀಪದ ಸೆಟ್ ಖರೀದಿಸುವ ಸಲುವಾಗಿ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀವಿ. ಕುಸನಾಳ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ನಿರ್ಮಾಣಕ್ಕೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಕುಸನಾಳ ಗ್ರಾಮದ ಹಳೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವ ಸಂಬಂಧ ಐವತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಮಳವಾಡ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ನಿರ್ಮಾಣ ಸಂಬಂಧ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಂಬಂಧ ಇಪ್ಪತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಕುಸನಾಳ ಮತ್ತು ಮಳವಾಡ ಗ್ರಾಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಸುಣ್ಣ ಬಣ್ಣ ಸಾಮಗ್ರಿ ಸಂಬಂಧ ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿ. ಈ ಸಲ ಈ ಪ್ರಯತ್ನ ಮಾಡಿ.
ಹ್ಮ್.
ಯಾವ ಅವರ ಸರ್ಕಾರದ ಅರವತ್ತೆಂಟು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಕುಸನಾಳ ಗ್ರಾಮದ ಮಳವಾಡ ಗ್ರಾಮದ ಪಿಡಬ್ಲ್ಯೂ ರಸ್ತೆ ಬದಿ ಸೋಲಾರ್ ದೀಪಗಳ ಸೆಟ್ ಖರೀದಿಸುವ ಸಲುವಾಗಿ ಅರವತ್ತು ಸಂಬಂಧ ಎಪ್ಪತ್ತೈದು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಕುಸನಾಳ ಗ್ರಾಮದ ಧನ್ಪಾಲ್ ಅಡವಪ್ಪ ಕಾಂಬಳೆ ಮನೆಯಿಂದ ಯಲ್ಲುಬಾಯಿ ಗಸ್ತಿ ಮನೆಯವರಿಗೆ ಸಿಸಿ ರಸ್ತೆ ಚರಂಡಿ ನಿರ್ಮಾಣ ಮಾಡಿದ್ದೀವಿ. ಕುಸನಾಳ ಗ್ರಾಮದ ರಾಮಚಂದ್ರ ಬಾಬು ಕಾಂಬಳೆ ಮನೆಯಿಂದ ಮಹಾವೀರ್ ಬಾಬು ಕಾಂಬಳೆ ಮನೆಯವರಿಗೆ ಸಿಸಿ ರಸ್ತೆ ನಿರ್ಮಾಣ ಅರವತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀವಿ. ಮಳವಾಡ ಗ್ರಾಮದ
ಸರ್ ಇಟ್ಕೋದಿರಿ, ಇವು ಖರ್ಚು ಮಾಡಿದ್ರಿ ಇಟ್ಕೋದಿರಿ ಸಾಹೇಬ್ರ.
ಮುಂದೆ ಅಲ್ಲಿ ಮುಂದೆ ಬರ್ಲಿ.
ಮಳವಾಡ ಗ್ರಾಮದ ಮಹಾದೇವ್ ಮಂದಿರದಲ್ಲಿ ಗ್ರಾಮ ಪಂಚಾಯತಿ ಸಭೆಗಳಿಗೆ ಟೇಬಲ್ ಕುರ್ಚಿ ಖರೀದಿ ಸಂಬಂಧ ಮೂವತ್ತು ರೂಪಾಯಿ ಇಟ್ಕೊಂಡಿದ್ದಾರೆ. ಆಮೇಲೆ ಸಣ್ಣ ಇಪ್ಪತ್ತು ಸಾಮಾಜಿಕ ಅವಿನ ಏನು ಅದಾವ.
ಇದ ಸರ
ಐದು ವರ್ಷದ
ಅದ್ ಐದು ವರ್ಷ ಹೇಳ್ರಿ, ಒಮ್ಮೆ ಗ್ರಾಮ ಸಭೆ ತಗೊಂಡ್ರೆ ಐದು ವರ್ಷದ ಮಾಡಿದ್ರೆ ಇಲ್ಲೋ ಹೆಂಗ್ ಗೊತ್ತಾಗುದ್ರಿ?
ಇಪ್ಪತ್ತೈದು ಇಪ್ಪತ್ತಾರು
ಬರೀ ಕ್ರಿಯಾಶೀಲ ತಗೊಂಡ್ ಹೆಂಗ್ ಮಾಡುದು? ಈಗ ಮುಂದ್ ಮಾಡೋದು ಎಲ್ಲಿ ಮಾಡ್ತೀರಿ? ಈ ಪೈಲೆ ಯಾರು ಮಾಡ್ತೀರಿ, ಈಗ ಯಾರು ಮಾಡೋದ್ರಿ ಅದು ಹೇಳ್ರಿ.
ಒಂದೇ ವರ್ಷದ
ಐದು ವರ್ಷ ಹೇಳಿದ್ರಿ ಗ್ರಾಮ ಸಭೆ.
ಸರ, ಐದು ವರ್ಷದ ಗ್ರಾಮ ಸಭೆ ಎರಡು ಸಾವಿರ ತಗೊಂಡ್ರಿ ಸರ.
ಯಾರಿಗೆ ಓದಿತ್ತನಪ್ಪ, ಯಾರಿಗೆ ನೀವು ಹೇಳಿ ಯಾರು ಮಾಡಿದ್ರ
ಮಾತಾಡ್ಬಿಡ್ರಲ್ಲಿ.
ಯಾರಿಗೆ ಓದಿದ್ದೆ ಮಲ್ಲು ಗೊತ್ತಿದ್ರೆ ಹೇಳ್ರಿ, ಯಾರಿಗೂ ಗೊತ್ತಿಲ್ಲ. ಊದ್ ಹೇಳ್ರಿ, ಆಗಿತ್ತು ಇಲ್ಲೋ ಇಲ್ಲ ಯಾರು ಮಾಡೋದ್ರಿ ಅದು ಹೇಳ್ರಿ. ಸುಮ್ಮ ಯಾವ್ದು ಊದ್ ಯಾವ್ದು ಏನೋ ಇಟ್ಕೊಂಡ್ರೆ ಇಟ್ಕೊಂಡ್ರೆ ಹೆಂಗ್ ಇಟ್ಕೊಂಡ್ರೆ ಯಾರು ಮಾಡೋದ? ಯಾರಿಗೆ ಗೊತ್ತಿದ್ರೆ ಹೇಳ್ರಿ, ಮಾಡಿದ್ರಪ್ಪ ಅಂದ್ರೆ ಹೇಳ್ರಿ. ನೋಡ್ರಿ, ಹೇಳಿ- ಮಾಡಿದ್ರಿ ಮಾಡಿದ್ರೆ ಹೇಳ್ರಿ, ಕೊಡ್ತಿದ್ರ ಗೊತ್ತ ಮಾಡ್ಕೊರಿ.
ಮಾಡ್ತೇವೆ ಅಂತೇಳಿ ಇದು ಮಾಡ್ರು,
ಇವ್ರು ಮಾತಾಡ್ತಿರ್ತಾರೆ, ಇವ್ರು ಇದು ಮಾಡ್ಕೊ.
ಯಾನ್ ಒಂದ್ ಕಲ್ಮಿ ಹೋಗಿಲ್ಲ ಮಳಿಗೆ.
ಅದ್ರಿ ಐದು ವರ್ಷ ಐತಿ, ಯಾನ್ ಮಾಡಿದ್ರ ಅಂತ ಹೇಳ್ರಿ ಅಂತ ನಾವ್ ಹೇಳತ್ತೀವಿ.
ಈಗ ನಾಲ್ಕು ವರ್ಷ ಆಯ್ತು ಬೇಕು.
ಮೊದಲನೇದಾಗಿ ಗ್ರಾಮದೇವಿ ಮಹಾಲಕ್ಷ್ಮೀ ದೇವಿ ಜನತೆಯನ್ನು ನಮಸ್ಕರಿಸುತ್ತಾ ಇವತ್ತಿನ ಈ ಒಂದು ಇಪ್ಪತ್ತು ಐದನೇ ಸಾಲಿನ ಗ್ರಾಮ ಸಭೆಗೆ ಆಗಮಿಸಿದಂಥ ತಾಲೂಕು ಅಧಿಕಾರಿಗಳಾದಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ,
ವೈಸ್ ಇದ್ರಾಗ ವೈಸ್ ಇದ್ರಾಗ ಯಾ ನಾಟಕ ಕೇಳ.
ಪೊಲೀಸ್ ಇಲಾಖೆಯಿಂದ ಬಂದಂಥ
ಆವಾಜ ಕೆಲಸ ಹೇಳ್ರಲ್ಲ, ಅವ್ರು ಕೆಲ್ಸಕ್ಕಿತ್ರಲ್ಲ, ಅವ್ರಿಗೂ ತಿಳ್ಕೊಕೈತ್ರಿ.
ಅಂಗನವಾಡಿ, ಆರೋಗ್ಯ ಇಲಾಖೆ ಎಲ್ಲ ಇಲಾಖೆ ಬಂದಂಥ.
ಸಿಬ್ಬಂದಿ ವರ್ಗದವರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಕಲ ಗ್ರಾಮಸ್ಥರೇ, ತಮ್ಮಲ್ಲಿ ವಿನಂತಿ ಏನಂತಂದ್ರ, ನಾವು ನೀವು ಕೇಳೋದು ತಪ್ಪಲ್ಲ.
ಸೌಂಡ ಐತೆ ನಾವು ಹಚ್ಚದ ಎಡಿಪನ್ ಹಿಡ್ಕೊ ಹಿಡ್ಕೊ.
ಕೆಲವೊಂದು ಕೆಲಸ ಮಾಡ್ರಿ, ಕೆಲವೊಂದು ಕೆಲಸ ಬಿಟ್ರಿ. ಆ ಕೆಲವೊಂದು ಕೆಲಸ ಚಟ್ಟ ತಕರಾರು ಮಾಡ್ರಿ ಮಂದಿ.
ಕೆಲವೊಂದು ಮಾಡಿಲ್ರಿ ಕೆಲಸ, ನಾವು ಮಾಡಿಲ್ಲ, ನಾವು ಕೆಲಸ ಮಾಡಿಲ್ಲ, ನಾವು ಮಾಡಿಲ್ಲ ಅಂತ ಹೇಳತ್ತಿಲ್ರಿ.
ಯಾಕೆ ಮಾಡ್ಲಿಲ್ಲ ಅದ್ ಮಾಡ್ರಿ. ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಆಯ್ತು, ಉಳದ್ ಅಮೌಂಟ್ ಅದ
ಕೆಲಸ ನಾವು ಮಾಡಿಲ್ಲ ಅಂತ ಒಪ್ಕೊಳತ್ತಿಲ್ಲ ನಿಮ್ಮನ್ನ ನೇರವಾಗಿ.
ಅದ್ ಬಿಡ್ರಿ. ನೀವು ಕೆಲಸ ಮಾಡಿದ ನಂತರ ಮಾತಾಡ್ರಿ. ಈಗ ನೀವು ಕರೆಕ್ಟ್ ಇದ್ರಂದ್ರ ಅವ್ರ ಏನ್ ಬಿಡ್ತಾರ ಕೊಡ್ರಿ, ಮುಗಿದೋಯ್ತು. ಕಮಿಷನ್ ಕೊಡೋ ಪರ್ಸನ್ ಬರಂಗಿಲ್ಲ.
ಯಾರು ಕೊಡ್ರಿ
ಆ ಪೇಪರ್ಸ್ ಕೇಳ್ರಿ ಕೊಡ್ರಿ, ಆ ಪತ್ರ ಎಸ್ಟಿಮೇಟ್ ತೋರಿಸ್ರಿ ಅವ್ರಿಗೆ, ಮುಗಿದೋಯ್ತು ವಿಷಯ.
ಕೊಡಾಕ್ ರೆಡಿ ಅದ್ರಿ, ಯಾರು ಮಾಡ್ತಾರ ಅವ್ರಿಗೆಲ್ಲ ಕೊಡಾಕ್ ರೆಡಿನೇ ಐತಿ ಹೇಳ್ತಿರ್ಲ.
ಎಸ್ಟಿಮೇಟ್ ಕೊಡ್ರಿ ಅವ್ರಿಗೆ, ಅವ್ರಿಗೆ ಚೌಕಸಿ ಮಾಡ್ಕೊಲ್ಲ.
ಎಸ್ಟಿಮೇಟ್ ಕೊಡಾಕ್ ರೆಡಿ ಅದಾವು, ಕೆಲಸ ಮಾಡಾಕ್.
ನೀವ್ ಯಾಕೆ ನೀವ್ ಯಾಕೆ ರಾಜೀನಾಮೆ ಕೊಡ್ತಾರೆ? ಮತ್ತೆ ಅವ್ರ ಯಾಕೆ ಹೆದರ್ತಾರ? ಅವ್ರ ಯಾಕೆ ನಿಮ್ಮ ಕುಲಾಕ ಮಾಡ್ತಾರ?
ಏ ಹಂಗಿಲ್ರಿ, ನೀವ್ ಯಾಕೆ ರಾಜೀನಾಮೆ ಕೊಡ್ತಾರಂದ್ರೆ ನಾವ್ ರಾಜೀನಾಮೆ ಒಂದ್ ಮಿನಿಟ್ ಕೇಳ್ರಿ, ನಂದು ಕೇಳ್ರಿ.
ಪ್ರಶ್ನೆನೂ ಬರಂಗಿಲ್ಲ. ನೀವು ಅದೊಂದು ಅದೊಂದು ನೆವ ಇಟ್ಕೊಂಡು ಅಭಿವೃದ್ಧಿಗೆ ಇದನ್ನ ಅಡಚಣೆ ಆಗ್ಬಾರ್ದು.
ನೀವ್ ಯಾಕೆ ರಾಜೀನಾಮೆ ಕೊಡ್ತೀರಂದ್ರೆ ನಾವು ಸದಸ್ಯತ್ವ ಒಂದ್ ಪೂರ ಕೇಳ್ರಿ ನಂದ, ನಿಮಗ್ ಕೇಳ್ರಿ ಈಗ.
ನಾ ಹೇಳೋದಿಷ್ಟೇ ರೀ, ನೀವು ಕರೆಕ್ಟ್ ಇದ್ರಂದ್ರ ಯಾರ್ಯಾರು ಅವ್ರು ಯಾರು ಕೇಳ್ತಾರ ಅವ್ರ ಪೇಪರ್ಸ್ ಬೇಡ್ತಾರ ಕೊಟ್ಬಿಡ್ರಿ, ನೀವು ಕೆಲಸ ಶುರು ಮಾಡ್ರಿ.
ಪೇಪರ್ಸ್ ಅಂತ ಕೊಡತ್ತ ಇದಕ್ಕಿಂತ ಮುಂಚಿತವಾಗಿ ಮೊದಲೇ ತನ ಹೇಳಿದೆವು, ಯಾರ ಬಂದ್ರು ಯಾವ್ದೋ ಎಸ್ಟಿಮೇಟ್ ಪ್ಲಾನ್ ಕೇಳ್ತಾ ಕೊಡತ್ತೆ ಕೊಟ್ಟಿದ್ದೀವಿ, ಇವತ್ತು ಕೊಡ್ತೀವಿ
ಇಷ್ಟೇ ಹೇಳೋದಲ್ಲ, ನೀವು ಅಭಿವೃದ್ಧಿ ಕೆಲಸ ಪೆಂಡಿಂಗ್ ಮಾಡ್ತಾರೆ ಯಾರ ಸಂಬಂಧ? ಮತ್ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಆಯ್ತು, ಕೆಲವೊಂದು ಉಳ್ದು ಕೆಲವೊಂದು ಉಳಿತ ಅಮೌಂಟ್ ಅದು ಉಳಿದ ಅಲ್ಲೇ ಇರ್ಬೇಕು. ಯಾವ್ಯಾವ ಯಾವ್ಯಾವ ಫಂಡ್ ಅಮೌಂಟ್ ಬಂದೈತಿ ಅದೇ ಇರ್ಬೇಕು. ಅಲ್ಲಿ ತಂದು ಇಲ್ಲಿ ತಂದು ಹಾಕ ಬೇಡ್ರಿ.
ಯಾವಾಗೂ ಅದನ್ನ ಪರಿಶೀಲನೆ ಮಾಡ್ರಿ, ಬಂದು ನೋಡ್ರಿ, ನೀವು ವ್ಯತ್ಯಾಸ ಕಂಡು ಬಂದ್ರೆ ತೋರಿಸ್ರಿ.
ಅದೊಂದು ಎರಡನೇದು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಅದು ಉಳಿತ, ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಉಳಿತರ ಆ ಅಮೌಂಟ್ ಏನಾಯ್ತು ಅದು ಹೇಳ್ರಿ. ಮತ್ತೆ ನೀವು ಈಗ ಏನ್ ಹೇಳ್ತೇನ್ರಿ, ರಾಜೀನಾಮೆ ಕೊಡ್ರಾ ಕೊಡ್ರಾ ನಿಮ್ಮ ನಿಮ್ಮ ವೈಯಕ್ತಿಕ ವಿಷಯ ನಾ ಮಾತಾಡಲ್ಲ. ನೀವು ಏನ್ ಕೆಲಸ ಮಾಡ್ರಿ, ಅವ್ರಿಗೆ ಏನ್ ಬಿಡ್ತಾರ ಕೊಡ್ರಿ. ನೀವು ಅಂಜೋದ್ ಪರ್ಸನ್ ಬರಂಗಿಲ್ಲ.
ಹಾ, ಮೇಲಾಧಿಕಾರಿ ಗೊತ್ತಿದ್ರೆ ನಿಮಗೆ ಗೊತ್ತಿದ್ರು ಅವ್ರು. ಮತ್ತೆ ಅವ್ರು ಬರ್ಬೇಕಲ್ಲ. ನಿಮ್ ನಿಮ್ ಕಡೆ ಸ್ಟಾರ್ಟ್ ಮಾಡ್ತೀವಿ. ಏನು ಆಶ್ವಾಸನೆ ಮಾಡ್ತಾರ ಸರ್? ಹತ್ತು ಲಕ್ಷ ಕೊಡತ್ತೀವಿ ನಾವು, ಪ್ರೆಸ್ ಮೀಟ್ ಮಾಡ್ತೀವಿ, ನೀವು ಕ್ವಶನ್ ಮಾಡೋರು ನಿಮ್ಮ ಮುಂದೆ. ಇಲ್ಲ, ಇಲ್ಲಿ ಅಧ್ಯಕ್ಷರು ಇವ್ರ ಇವ್ರ ಮುಂದೆ ಹೇಳ್ರಿ.
ಹ್ಮ್
ನಾವ ಇವ್ರ ಕ್ಲೇಮ್ ಮಾಡತ್ತೀವಿ ಸರ. ನೀವು ನೀವೇನ್ ಕೆಲಸ ಮಾಡೋ ಇವ್ರ ಕ್ಲೇಮ್ ಮಾಡತ್ತೀವಿ ನಾವು.
ಏ ಅವರೆಲ್ಲ ಉಳ್ಕಿದ್ದು ಬರ್ಬೇಕು, ಉಳ್ಕಿದವ್ರು ಬಂದಿಲ್ಲ. ನೀರಿನ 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 ಸಮಸ್ಯೆ ಅದಲ್ಲ, ನೀರು ಫಿಲ್ಟರ್ ನೀರು ಬರ್ತಾವ, ಗಾಯ ನೀರು ಬರ್ತಾವ.
ನೀವ ಕೂತ್ಕೋತೀರಿ.
ಹೊಳಿ ಬಂದಾಗೆಲ್ಲ ಹಾ ಗುಳಿಗೆ ಹಾಕ್ತಾರು ತಾಲೂಕು ಆಫೀಸರ್ಗಳು, ಹಾಸ್ಪಿಟಲ್ದವ್ರು ಬರ್ತಾರು.
ಅನಿಸಿಕೆ ಕೇಳ್ಬೇಡ ಸರ್, ಶಿಫ್ಟಿಂಗ್ ಆಗ್ಬೇಕು ಇಲ್ಲ ಮುಳುಗಡೆ ಕೆಲಸ ಮಾಡಿ ಇಟ್ಟು ಮನೆಗಳು ಕಟ್ಟಂದು ಪರ್ಮಿಷನ್ ಕೊಡ್ಬೇಕು. ಪಂಚಾಯತ್ ಮನೆಗಳು ಬರ್ಬೇಕು.
ಕಸಾರಿಗೆ ಬಂದ್ರೆ ತಿಂಗಳ ತಿಂಗಳ ಇರ್ಬೇಕು ಅವ್ರು.
ಒಂದ್ ಲಕ್ಷ ಪಂಚಾಯತಿ ರಾಜೀವ್ ಗಾಂಧಿ ವಸತಿ ನಿಗಮ ಅಂದ್ರೆ ಲಾಗಿನ್ ಓಪನ್ ಆಗ್ಬೇಕು ಸರ್.
ಅವರೆಲ್ಲ ಅಟ್ಟ ಬಂದಿರೋ ಅದ್ರ ಬಳಕ ಬಂದಿಲ್ಲ. ಅದಕ್ಕೆ ಬಲ ಬರ್ತಿರು ಇಲ್ಲ. ಹೊಳಗಳ ಸಮಸ್ಯೆ ಕೃಷಿ ಹೊಂಡ ಅವೆಲ್ಲ ಮಾಡ್ಬೇಕು.
ರಾಜೀವ್ ಗಾಂಧಿ ವಸತಿ ನಿಗಮ ಲಾಗಿನ್ ಓಪನ್ ಮಾಡಿಸ್ರಿ, ನಾವು ಇಟ್ಟು ಮನೆಗಳು ಕಟ್ಕೋತೀವಿ.
ಕೃಷಿ ಇಲಾಖೆದವ್ರು ಇದಾರು, ನಿಮ್ಗೆ ಅಭಿವೃದ್ಧಿ ಬೇಕನ್ ಬೇಡ ಹೊಳ್ಗೋದ ಅವೆಲ್ಲ ಅದಾರು.
ಪಂಚಾಯತ್ ಮನೆಗಳು ಕಟ್ಸ್ರಿ.
ಅದನ್ನ ಕೇಳತ್ತದ
ಅದಕ್ಕೆ ಹೇಳಿ ಸರ್.
ಬರೀ ಗ್ರಾಮ ಪಂಚಾಯತಿ ಅಟ್ಟ ಸಂಬಂಧಪಟ್ಟದಲ್ಲ, ಉಳ್ಕಿದವ್ರದ್ದು ಬರ್ಬೇಕಲ್ಲ. ನೀವು ತಿಳ್ಕೊಬೇಕ್ರಿ ಇವೆಲ್ಲ. ರಾಜೀನಾಮೆ ಅವ್ರು ಯಾಕೆ ಕೊಡ್ತಾರೆ, ಯಾವ ಕಾರಣ ಕೊಡತ್ತಪ್ಪ? ನೀ ತಪ್ಪು ಮಾಡಿದ್ರೆ ಕೊಡ್ತಿ, ಕೂಡ ತಪ್ಪು ಮಾಡ್ಲಿಕ್ಕೆ ಯಾಕೆ ಕೊಡತ್ತೀನಿ?
ಮಾಡಿಸ್ಬಿಡ್ರಿ ಒಂದ್ ವರ್ಷನಾಗ ಯಾವ ಐದು ವರ್ಷಕ್ಕೆ ಹಂಗ ಓದವ್ರಿ ಎಲ್ಲಿ.
ಹ್ಮ್.
ಏನ್ ಮಾಡೋದು ಈಗ? ಇಲ್ಲಿ ತನಕ ನಮ್ಮ ಕಳಲಲ್ಲಿ ತಿಳ್ಕೊಂಡು ಸಾರ್ವಜನಿಕರಿಂದ ನಿಮ್ಮ ಅಭಿಪ್ರಾಯ ನೀವು ತಿಳಿಸಿದ್ರಿ. ಆ ಪ್ರಕಾರ ನಿಮಗೆ ಯಾರು ಸಿಕ್ಕರು ಕಾಂಟ್ಯಾಕ್ಟ್ ಮಾಡಕ ಯಾರು ಮಾಡ್ತೀವಿ, ನಿಮ್ಮೊಳಗೆ ಯಾರು ಇದ್ರು ಯಾರು
ಮಯೂರಣ್ಣ ಇಲ್ಲೇರ ಅವ್ರದ್ದು ರೀ ಮತ್ತೆ ಒಳಗಡೆ ಮಾಡ್ಕೊಂಡು ಹೋಗ್ರಿ ಇಲ್ಲೇರ ಅವ್ರದ್ದು.